ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಲದ Sandeshkhali ಘಟನೆ ವಿಕೋಪಕ್ಕೆ ಹೋಗಿದೆ. ಈಗಾಗಲೇ ಈ ಹಿಂದಿನ ಸಂಚಿಕೆಯಲ್ಲಿ ಅಲ್ಲಿ ನಡೆದಂಥ ಎಲ್ಲ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಅಲ್ಲಿರುವಂಥ ರೌಡಿ ಟಿ ಎಂ ಸಿ ಪಕ್ಷದ ಮುಖಂಡ ಶಹಜಹಾನ್ ಶೇಖ್ ಯಾವ ಮಟ್ಟಿಗೆ ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗ್ತಾ ಇದ್ದ, ಸಾಮೂಹಿಕ ಬಲಾತ್ಕಾರವನ್ನು ತನ್ನ ಗೂಂಡಾಗಳ ಜೊತೆ ಸಹವರ್ತಿಗಳ ಜೊತೆ ಸೇರಿ ಮಾಡ್ತಾ ಇದ್ದ ಎನ್ನುವಂಥ ಸಂಪೂರ್ಣ ಮಾಹಿತಿಯ ತಮ್ಮೆದುರಿಗೆ ಬಿತ್ತರಿಸಲಾಗಿತ್ತು. ಈಗ ನಡೆದಿರುವಂಥ ಬೆಳವಣಿಗೆ ಏನು? ಇಡೀ Sandeshkhali ಸುತ್ತಮುತ್ತಲ ಎಲ್ಲ ಪ್ರದೇಶ ಮತ್ತು ಕಲ್ಕತ್ತಾ ಸುತ್ತಮುತ್ತಲು ನಿರಂತರವಾಗಿ ಹೋರಾಟ ಶುರುವಾಗಿದೆ, ಪ್ರತಿಭಟನೆಗಳು ಶುರುವಾಗಿದ್ದಾವೆ ಮತ್ತು ಅಲ್ಲಿ ಯಾರು ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ನಿರಂತರವಾದ ಬಲಾತ್ಕಾರ ನಡೆದಿದೆಯೋ ಅವರಿಗೆ ನ್ಯಾಯ ಲಭಿಸಬೇಕು ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಹೀಗಾಗಿ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಂಡಿದೆ ಮಮತಾ ಬೇಗಂ ಅವರ ಸರ್ಕಾರ, ಟಿ ಎಂ ಸಿ ಸರ್ಕಾರ. ಇಲ್ಲಿವರೆಗೂ ಹೇಗೋ ದಕ್ಕಿಸಿಕೊಂಡು ಬಿಟ್ಟಿದ್ರು ಮಮತಾ ಬೇಗಂ ಅವರು. ಕಳೆದ ಬಾರಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಹಿಂದೂಗಳ ಮೇಲೆ ಇವರು ಮಾಡಿದಂಥ ಅತ್ಯಾಚಾರ, ದಬ್ಬಾಳಿಕೆ, ದೌರ್ಜನ್ಯವನ್ನು ನೀವು ಕೇಳಿದ್ದೀರಿ. ಆಗಲೇ ಜಗದೀಪ್ ಧನ್ಖಡ್ ಅವರು ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ರಾಷ್ಟ್ರಪತಿ ಶಾಸನವನ್ನು ಹೇರಬೇಕಾಗಿತ್ತು. ಆದರೆ ನರೇಂದ್ರ ಮೋದಿ ಸರ್ಕಾರ ಪ್ರಜಾಪ್ರಭುತ್ವದಿಂದ ಆಯ್ಕೆಯಾದಂಥ ಸರ್ಕಾರಗಳನ್ನು ಇಳಿಸಬಾರದು, ವಿಸರ್ಜಿಸಬಾರದು ಮತ್ತು ಅವಕಾಶ ಕೊಡಬೇಕು ಅನ್ನುವಂಥ ತಾಳ್ಮೆಯಿಂದಾಗಿ ಇಷ್ಟು ದಿವಸ ತಡ್ಕೊಳ್ಳಲಾಗಿತ್ತು. ಆದರೆ ಶಹಜಹಾನ್ ಶೇಖ್ ಎನ್ನುವಂಥ ಒಬ್ಬ ಗೂಂಡಾನಿಂದಾಗಿ ಅಲ್ಲಿಯ ಜನರ ಮೇಲೆ ಯಾವ ರೀತಿಯದಾದಂಥ ನಿರಂತರವಾದ ಉಪದ್ರವ ನಡೀತಾ ಇದೆ ಅನ್ನೋದು ಒಂದೊಂದಾಗಿ ಈಗ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಇವರ ಗುಂಪು ಏನು ಮಾಡ್ತಾ ಇತ್ತು ಅಂದ್ರೆ ಮನೆ ಮನೆಯ ಸಮೀಕ್ಷೆ ಮಾಡ್ತಾ ಇತ್ತು. ಯಾರು ಹದಿಹರೆಯದ ತರುಣಿಯರಿದಾರೋ ಅವರನ್ನ ಕಚೇರಿಗೆ ಕರೆಸ್ಕೊಳ್ಳಲಾಗ್ತಾ ಇತ್ತು. ಕಚೇರಿಗೆ ಕರೆಸಿಕೊಂಡು ಅವರ ಮೇಲೆ ನಿರಂತರವಾಗಿ ಬಲಾತ್ಕಾರ ಮಾಡಲಾಗ್ತಾ ಇತ್ತು. ಎಲ್ಲಿಯೂ ಹೊರಗಡೆ ಹೇಳಬಾರದು ಅನ್ನುವಂಥ ಧಮಕಿ ಹಾಕಿ ಮನೆಗೆ ವಾಪಸ್ ಬಿಡಲಾಗ್ತಾ ಇತ್ತು. ಮದುವೆಯಾದ ವಧು ಯಾರಿದ್ದಾಳೆ ಮನೆಗೆ ಬಂದರೆ ಅವಳಿಗೆ ಶೋಭನಕ್ಕಿಂತ ಮುಂಚೆ ಇವರ ಕಚೇರಿಗೆ ಆಕೆ ಬರಬೇಕಾಗ್ತಾ ಇತ್ತು, ಟಿ ಎಂ ಸಿ ಕಚೇರಿಗೆ. ಅಲ್ಲಿ ಅವಳ ಮೇಲೆ ಎಲ್ಲರೂ ಸೇರಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾ ಇದ್ರು. ಎಲ್ಲಿ ಹೊರಗಡೆ ಹೇಳಿಬಿಟ್ರೆ ತಮ್ಮ ಜೀವಕ್ಕೆ ಸಂಚಕಾರ ಅಂತ ಪಾಪ ಇಷ್ಟು ದಿವಸ ತಡ್ಕೊಂಡಿದ್ರು. ಯಾವಾಗ ರೇಷನ್ ಹಗರಣದಲ್ಲಿ ಈ ಶಹಜಹಾನ್ ಶೇಖ್ ಸಿಕ್ಕಾಕಿಕೊಂಡ್ನೋ ಆವಾಗ ಯಾವಾಗ ಈತ ಪರಾರಿ ಆದ್ನೋ ಆವಾಗ ಇವರ ಧ್ವನಿಗೆ ಒಂದು ಬೆಲೆ ಬಂತು. ಧ್ವನಿಗೆ ಬೆಲೆ ಬಂದು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಸ್ವತಃ ಅವರು ಟಿ ಎಂ ಸಿ ಕಾರ್ಯಕರ್ತರ ರೀತಿಯಲ್ಲಿ ವರ್ತಿಸಲಿಕ್ಕೆ ಶುರು ಮಾಡಿದ ಮೇಲೆ ಉಳಿದ ವಿಪಕ್ಷಗಳು ಇವರ ಧ್ವನಿಗೆ ವೇದಿಕೆಯನ್ನು ಕಲ್ಪಿಸಿಕೊಡ್ತವೆ. ನಿರಂತರವಾಗಿ ಪ್ರತಿಭಟನೆ ಶುರುವಾಗತ್ತೆ. ಹಾಗಾದ ಮೇಲೆ ರಾಷ್ಟ್ರೀಯ ಅನುಸೂಚಿತ ಪ್ರಾಧಿಕಾರ ಏನಿದೆ, ಆಯೋಗ ಏನಿದೆ, ಅವರು ಅಲ್ಲಿಗೆ ಸಮೀಕ್ಷೆ ಮಾಡ್ಲಿಕ್ಕೆ ಬರ್ತಾರೆ, ನಡೆದಿರುವಂಥ ಘಟನೆಯ ಕುರಿತು ತನಿಖೆ ಮಾಡ್ಲಿಕ್ಕೆ ಬರ್ತಾರೆ. ಆತರ ಹೆಸರು ArunHalder ಅಂತೇಳಿ. ಕಳೆದ ನಾಲ್ಕು ವರ್ಷದಿಂದ ಅವರು ಈ National Commission for Social ಕಾ Tribe and ಕಾಸ್ಟ್ದ ಅಧ್ಯಕ್ಷರಾಗಿದ್ದಂಥ ಮನುಷ್ಯ. ಎನ್ ಸಿ ಎಸ್ ಸಿ ಅಂತ ಅದರ ಹೆಸರು. ಈ ಎನ್ ಸಿ ಎಸ್ ಸಿ ಅಧ್ಯಕ್ಷ ಅಲ್ಲಿಗೆ ಬರ್ತಾರೆ ಹಲ್ದರ್ ಅವರು. ಹಲ್ದರ್ ಅವರು ಬಂದು ಈ ಸಂದೇಶ್ ಖಾಲಿಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಂದೇಶ್ ಖಾಲಿ ಹತ್ರ ಬರ್ತಾ ಇರೋ ಹಾಗೆ ಅವ್ರು ಪೊಲೀಸರು ತಡೀತಾರೆ. ಯಾಕೆಂದ್ರೆ ಇಲ್ಲ, ಅಲ್ಲಿ ಭಾಳ ಉದ್ವಿಗ್ನವಾದಂಥ ಸ್ಥಿತಿ ಇದೆ, ಅಲ್ಲಿ ಒಳಗಡೆ ಯಾರು ಹೋಗೋ ಹಾಗಿಲ್ಲ. ಅಲ್ಲ ರೀ, ನೀವು ಪೊಲೀಸರ ಸಮಕ್ಷಮದಲ್ಲಿ ನಾವು ಬರ್ತೀವಿ ಬನ್ನಿ ಹೋಗೋಣ ಅಂತಂದ್ರೆ ಅವ್ರು ಯಾರನ್ನೂ ಒಳಗೆ ಬಿಡ್ಲಿಕ್ಕೆ ತಯಾರಾಗೋದಿಲ್ಲ. ಈ ರಾಷ್ಟ್ರೀಯ ಪ್ರಾಧಿಕಾರ ಏನಿದೆ, ಆಯೋಗ ಏನಿದೆ, ಇವರಿಗೆ ಒಂದು ಪವರ್ ಇರುತ್ತೆ. ಏನಂತಂದರೆ ಯಾವುದೇ ಜಾಗದಲ್ಲಿ ಅನುಸೂಚಿತ ಜಾತಿಯ ಮೇಲೆ ನಡೆದಂಥ ದೌರ್ಜನ್ಯ, ದಬ್ಬಾಳಿಕೆ ನಡೆದಂಥ ಸಂದರ್ಭದಲ್ಲಿ ಇವರು ಹೋಗಿ ತನಿಖೆ ಮಾಡಬಹುದು. ತನಿಖೆ ಮಾಡಿದ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಯಾವಾಗ ಇವರು ಪೊಲೀಸರು ಬಿಡ್ಲಿಕ್ಕೆ ಸಿದ್ಧ ಆಗೋದಿಲ್ಲ, ಆವಾಗ ದಬಾಯಿಸ್ತಾರೆ ArunHalder ಅವರು. ಹೇಳ್ತಾರೆ, ನೋಡಿ ನೀವು ಪೊಲೀಸರಿದ್ದು ಈ ರೀತಿ ಮಾತಾಡೋ ಹಾಗಿಲ್ಲ, ನಾವು ಹೋಗಲೇಬೇಕು, ಹೋಗಿ ಅಲ್ಲಿ ಭೇಟಿ ಆಗ್ತೀವಿ ಅಂತ. ಅಲ್ಲಿಂದ ನೇರವಾಗಿ ಈ ಸಂದೇಶ್ ಖಾಲಿಯ ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಯಾವಾಗ ಇವರು ಆಯೋಗ, ರಾಷ್ಟ್ರೀಯ ಆಯೋಗ ಬಂದಿದೆ ಅಂತ ಗೊತ್ತಾದ ತಕ್ಷಣ ಅಲ್ಲಿಂದ ಪರಾರಿ ಆಗಿಬಿಡ್ತಾರೆ ಪೊಲೀಸರು. ಯಾವುದೇ ಮಾಹಿತಿಯನ್ನು ಕೊಡೋದಿಲ್ಲ. ಆವಾಗ ಸ್ವತಃ ತಮ್ಮ ಅನುಭವದ ಮೇರೆಗೆ ಎಲ್ಲೆಲ್ಲಿ ಈ ರೀತಿಯಾದಂಥ ಉತ್ಪೀಡನ ಆಗಿದೆ, ಬಲಾತ್ಕಾರ ಆಗಿದೆ ಅಂತ ಹೆಣ್ಮಕ್ಳನ್ನು ಹುಡುಕೊಂಡು ಹೋಗಲಾಗತ್ತೆ. ಅವರು ನಡೆದ ಘಟನೆಯನ್ನು ಹೇಳಲಿಕ್ಕೆ ತುಂಬ ಹಿಂಜರಿತಾರೆ ಮತ್ತು ಭಯಗ್ರಸ್ತರಾಗಿರ್ತಾರೆ. ಭೀತಿಯುಕ್ತ ವಾತಾವರಣ ಇರುತ್ತೆ ಸಂಪೂರ್ಣವಾಗಿ. ನಿರ್ಭೀತವಾಗಿ ತಮ್ಮ ಹೇಳಿಕೆಯನ್ನು ಕೊಡಲಿಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಆವಾಗ ಸಮಾಧಾನ ಮಾಡಿ, ನೀವು ಯಾವುದೇ ರೀತಿ ಹೆದರಬೇಡಿ, ನಾವು ನಿಮ್ಮ ಜೊತೆಗಿದ್ದೀವಿ, ನಿಮ್ಗೆ ಎಲ್ಲ ರೀತಿಯ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ, ದಯವಿಟ್ಟು ಹೇಳಿ ಅಂದಾಗ ಸ್ಟೇಟ್ಮೆಂಟ್ಗಳನ್ನು ರೆಡಿ ಮಾಡ್ತಾರೆ. ರೆಡಿ ಮಾಡಿ ಮಮತಾ ಬೇಗಂ ಅವರ ಸರ್ಕಾರಕ್ಕೆ ಹೇಳ್ತಾರೆ, ನೀವು ಈ ರೀತಿಯಾದಂಥ ಯಾವುದೇ ರೀತಿಯ ಸಹಕಾರ ತೋರಿಸದೆ ಹೋದರೆ ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ. ಅದಾದಮೇಲೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಅಪಾಯಿಂಟ್ಮೆಂಟನ್ನು ಪಡೆದು ಶನಿವಾರ ದಿವಸ ಒಂದು ವರದಿಯನ್ನು ನೀಡ್ತಾರೆ. ಏನಂತ ವರದಿಯನ್ನು ನೀಡ್ತಾರೆ? ಅನುಸೂಚಿತ ಜಾತಿ ವರ್ಗಗಳ ಮೇಲೆ ನಿರಂತರವಾಗಿ ಮಹಿಳೆಯರ ಮೇಲೆ, ತರುಣಿಯರ ಮೇಲೆ, ಬಾಲಕಿಯರ ಮೇಲೆ ಅಲ್ಲಿ ಪಶ್ಚಿಮ ಬಂಗಾಳದ ಸರ್ಕಾರ ಇನ್ನಿಲ್ಲದ ಹಾಗೆ ಅತ್ಯಾಚಾರವನ್ನು ಮಾಡ್ತಾ ಇದೆ. ಸ್ವತಃ ಅದರ ಮುಖಂಡರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಮೊದಲನೇದಾಗಿ ರಾಜ್ಯದ ಹೊರಗಡೆ ಇದರ ತನಿಖೆಯಾಗಬೇಕು, ಅದಕ್ಕಾಗಿ ಒಂದು ಎಸ್ ಐ ಟಿ ಮಾಡಬೇಕು. ಎರಡನೇದ್ದು ಮುನ್ನೂರ ಮೂವತ್ತೆಂಟು ಅನುಚ್ಛೇದ ಮುನ್ನೂರ ಮೂವತ್ತೆಂಟರ ಪ್ರಕಾರ ಈ ರೀತಿ ಅನುಸೂಚಿತ ಜಾತಿ ವರ್ಗದ ಮೇಲೆ ಈ ರೀತಿ ಆಗಿರುವಂಥ ದಬ್ಬಾಳಿಕೆಯಿಂದಾಗಿ ಅಲ್ಲಿ ಸರ್ಕಾರ ಸರಿಯಾಗಿ ಆಡಳಿತವನ್ನು ನಡೆಸದೇ ಇರೋದ್ರಿಂದ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು ಅನ್ನುವಂಥ ಒಂದು ವರದಿಯನ್ನು ದ್ರೌಪದಿ ಮುರ್ಮು ಅವರಿಗೆ ಸಲ್ಲಿಸ್ತಾರೆ. ಈ ಮಧ್ಯೆ ಸುಮೋಟೋ ಕೇಸ್ ಆಗತ್ತೆ ಪಶ್ಚಿಮ ಬಂಗಾಳದಲ್ಲಿ ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ. ಕೋಲ್ಕತ್ತಾ ಹೈಕೋರ್ಟ್ ಏನು ಮಾಡುತ್ತೆ ಅಂತಂದರೆ, ಯಾವಾಗ ಈ ರೀತಿಯಾದಂಥ ಘಟನಾವಳಿ ನಡೀತಾ ಇದ್ದಾವೆ, ಪ್ರತಿಭಟನೆ ನಡೀತಾ ಇದೆ, ಹಿಂಸೆಗೆ ತಿರುಗಿದೆ ಅಂತ ಗೊತ್ತಾದ ತಕ್ಷಣ ಸುಮೋಟೋ ಕೇಸ್ ತೆಗೆದುಕೊಂಡು ಸರ್ಕಾರಕ್ಕೆ ಛೀಮಾರಿಯನ್ನು ಹಾಕತ್ತೆ. ತಕ್ಷಣ ನೀವು ಒಂದು ಉನ್ನತ ಮಟ್ಟದ ಒಂದು ಒಂದು ಸಮಿತಿಯನ್ನು ಮಾಡಿ ಇದರ ಕುರಿತು ತನಿಖೆಯನ್ನು ನಡೆಸಬೇಕು, ಆ ತನಿಖೆಯ ವರದಿಯನ್ನು ಏಳು ದಿನಗಳ ಒಳಗಾಗಿ ನಮಗೆ ಸಲ್ಲಿಸಬೇಕು ಅಂತ ಕೋರ್ಟ್ ಆರ್ಡರ್ ಮಾಡಿದೆ. ಮೊಟ್ಟ ಮೊದಲ ಬಾರಿಗೆ ಮಮತಾ ಬೇಗಂಗೆ ಇನ್ನಿಲ್ಲದ ಹಾಗೆ ಹಾಗೆ ಇಕ್ಕಟ್ಟಿನ ಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಎಲ್ಲಿ ಬಿದ್ದೋಗತ್ತೋ ಅಂತ ಭಯದಲ್ಲಿ ನರಳ್ತಾ ಇದ್ದಾರೆ ಮಮತಾ ಬೇಗಂ. ಇಷ್ಟು ದಿವಸ ಮಾಡಿದಂಥ ಇವರ ಹೇಯ ವರ್ತನೆ, ಅಮಾನವೀಯವಾದಂಥ ಚಟುವಟಿಕೆ ಇದೆ ಅಲ್ಲ ಇವ್ರ ಕಾರ್ಯಕರ್ತರದ್ದು, ಅದಕ್ಕೆ ಒಂದು ಕೊನೆಗೆ ಒಂದು ತಾರ್ಕಿಕವಾದಂಥ ಅಂತ್ಯ ಬರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.